ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ಪ್ಯಾಲೇಸ್ ಗ್ರೌಂಡಲ್ಲಿ ಈ ಮೇಳ ನಡೀತಿತ್ತು, ಸಿರಿಧಾನ್ಯಗಳ ಮೇಳ. ಅದರಲ್ಲಿ ಒಂದು ಕೌಂಟರಲ್ಲಿ ಮಹಿಳೆಯರು ನಿಂತು ಕೆಲವೊಂದು ಪ್ರಾಡಕ್ಟ್ಸ್ನ ಸೇಲ್ ಮಾಡ್ತಾಯಿದ್ರು. ಅವ್ರು ನಮ್ಮನ್ನು ನೋಡಿ ಗುರುತಿಸಿ ನಮ್ಮಲ್ಲಿಗೆ ಬಂದು ಹೇಳಿದರು, ನಮ್ಮ ವಿಡಿಯೋಸ್ನ ನೋಡಿ, ದಯಾನಂದ್ ಸರ್ ಮಾಡಿದ ವಿಡಿಯೋಸ್ನ ನೋಡಿ ಕೆಲವೊಂದು ಕಲರ್ ನ್ಯೂಮರಾಲಜಿನ ಹಾಕ್ಕೊಂಡು ಅವ್ರದ್ದು ಪ್ರಾಡಕ್ಟ್ಸ್ ಎಲ್ಲ ಸೇಲ್ ಆಯಿತು ಅಂತ. ಹಾಗಾಗಿ ಅವರ ಒಂದು ಅನುಭವನ, ಫೀಡ್ಬ್ಯಾಕ್ನ ನಿಮ್ಮ ಜೊತೆನೆಲ್ಲ ಹಂಚ್ಕೊಳ್ತಿದ್ದಾರೆ. ಹೇಗಿತ್ತು? ನೀವು ಹೇಳಿದ್ರಿ, ನಿಮ್ಮ ಅನುಭವನ ನಮ್ಮ ಹಂಚ್ಕೊಳ್ಳಿ, ನಮ್ಮ ವೀಕ್ಷಕರ ಜೊತೆನೆಲ್ಲ ಹಂಚ್ಕೊಳ್ಳಿ.
ಆ್ಯಕ್ಚುಲಿ ನನ್ನ ತಾಯಿ ಕಲರ್ ನ್ಯೂಮರಾಲಜಿ ಆಮೇಲೆ ನಂಬರ್ ನ್ಯೂಮರಾಲಜಿನ ಅವರು ಫಾಲೋ ಮಾಡ್ತಿದ್ದಾರೆ Ayushya Mandalam ಸರ್ ಅವ್ರ ಹತ್ರ. ಆ್ಯಕ್ಚುಲಿ ನಾವು ಅದನ್ನು ಇಲ್ಲಿ ಅಪ್ಲೈ ಕೂಡ ಮಾಡಿದ್ವಿ. ನಾವು ಇಲ್ಲಿ ನಮ್ಮದು ಸಿರಿಧಾನ್ಯಗಳದ್ದು ನಾವು ಪ್ರಾಡಕ್ಟ್ಸ್ ಇಟ್ಟಾಗ ನಾವು ಅಪ್ಲೈ ಮಾಡಿದ್ವಿ ಕೂಡ. ಅದು ನಮಗೆ ಜನ ಕೂಡ ನಮ್ಗೆ ರೆಸ್ಪಾನ್ಸ್ ಬಂತು. ಮಿರಾಕಲಿ ನಮಗೆಲ್ಲ ಹೇಳ್ತಾರೆ, ಸುಮ್ಮನೆ ಏನಂದರೆ ಇರುತ್ತೆ ಮಾಡ್ತಾರೆ, ಕಾರಣ ನಂಬರಿಂದ ಏನು ಬರುತ್ತೆ ಅಂತಾರೆ. ಬಟ್ ನಾವು ಇವತ್ತು ಆ್ಯಕ್ಚುಲಾಗಿ ಪ್ರಾಕ್ಟಿಕಲಾಗಿ ಮಾಡಿರೋದು ನಾವು ಹೇಳ್ತಿದ್ದೀವಲ್ಲ, ಆ್ಯಕ್ಚುಲಿ ಜನ ಬರ್ತಾರೆ. ನಾವು ನಂಬರ್ ಹಾಕಕ್ಕೆ ಮುಂಚೆ ಇದ್ದಿದ್ದ ಜನಕ್ಕೂ ನಂಬರ್ ಹಾಕಿದ್ಮೇಲೆ ಇದ್ದಿದ್ದ ಜನಕ್ಕೂ ಡ್ರಾಸ್ಟಿಕ್ ಡಿಫ್ರೆನ್ಸ್ ಇದೆ.
ಯಾವ ನಂಬರ್ ಹಾಕಿದ್ರಿ ನೀವು?
ನಾವು ಆ್ಯಕ್ಚುಲಿ ಆರೆಂಜ್ 6 ಹಾಕಿದ್ವಿ ಸರ್, ಆರೆಂಜ್ 6 ಹಾಕಿದ್ವಿ. ಆಮೇಲೆ ಡಾರ್ಕ್ ಗ್ರೀನ್ 4 ಕೂಡ ಹಾಕಿದ್ವಿ. ಸೊ ಅದರಿಂದ ನಮ್ಗೆ ಆ್ಯಕ್ಚುಲಿ ಜನ ಅಟ್ರಾಕ್ಟ್ ಆದರು, ಕನ್ವಿನ್ಸ್ ಆದರು. ನಾವು ಆ್ಯಕ್ಚುಲಿ ತುಂಬ ಕಡೆ ಯೂಸ್ ಕೂಡ ಮಾಡ್ತೀವಿ. ನಾವೆಲ್ಲ ಬಿಸ್ನೆಸ್ಸಲ್ಲಿ ನಾವೇನೋ ಪಿಚ್ ಹಾಕ್ಬೇಕಾದ್ರೆ ಪರ್ಪಲ್ 1 ಹಾಕ್ತೀವಿ, ಸೊ ಕನ್ವಿನ್ಸ್ ಆಗ್ತಾರೆ ಅಂತ. ಸೊ ಆ ಥರ ನಮಗೆ ಕಲರ್ ನ್ಯೂಮರಾಲಜಿ.
ಒಂದ್ಸಲ ಹೇಳ್ತೀರಾ ಹೇಗೆ ಹಾಕ್ಬೇಕಂತೇಳಿ ಅದನ್ನ?
ಸೊ ನಾವು ಹೆಂಗೆ ಮಾಡ್ತೀವಿ ಅಂದರೆ, ನನ್ನ ಫೋನ್ ಸ್ಕ್ರೀನ್ ಸೇವರಲ್ಲಿ ಅಥವಾ ನಂದು ಲೆಫ್ಟ್ ಹ್ಯಾಂಡ್ ಅಥವಾ ರೈಟ್ ಹ್ಯಾಂಡಲ್ಲಿ ಇಲ್ಲಿ ನನ್ನ ನಂಬರ್ನ ಬರಿತೀನಿ, ಸೊ that ಆ ಪರ್ಸನ್ ಕನ್ವಿನ್ಸ್ ಆಗ್ತಾರೆ. ಅಥವಾ ಈಗ ನನಗೆ ಪ್ರಾಡಕ್ಟ್ಸ್ ಈಗ ನಾನು ಸೇಲ್ ಮಾಡಬೇಕು, 4 ಬಂದ್ಬಿಟ್ಟು ನಾನು ಬ್ಯಾನರ್ ಅಥವಾ ಫ್ಲೆಕ್ಸ್ ಏನಿರುತ್ತೆ ಅದ್ರ ಮೇಲೆ ನಾವು ಹಾಕಿರ್ತೀವಿ, ಜನಕ್ಕೆ ಕಾಣೋ ಥರ ಹಾಕ್ತೀವಿ, ಸೊ that ಅದರಿಂದ ಜನ ಬರ್ತಾರೆ ಅಂತ.
ಸೊ ನಮಗೆ ಜನ ಕಾಣತ್ತೆ, ಆ ಥರ ಏನು ರಿಗ್ರೆಷನ್ ಇಲ್ಲ. ಯಾಕಂದ್ರೆ ಸಾರಿ, ನನ್ನ ವಾಯ್ಸ್ ಸರಿ ಇಲ್ಲ. ಫಸ್ಟು ಜನ ಹಾಕ್ತಾರೆ ಅಥವಾ ಏನಾದ್ರು ಅನ್ಕೋತಾರೆ ಅನ್ನೋದಿಲ್ಲ. ಯಾಕಂದರೆ ಕಲ್ತಿರೋ ವಿದ್ಯೆ ನಾವು ಉಪಯೋಗಿಸ್ಕೋಬೇಕಲ್ವಾ? ಸೊ ನಾವಾಗಿ ಎಲ್ಲರೂ ಕಾಣೋ ರೀತಿಯಲ್ಲೇ ನಾವು ಆರೆಂಜ್ 6 ಹಾಕಿದ್ವಿ, ಫ್ಲೆಕ್ಸ್ ಮೇಲೆ ನಾವು ಗ್ರೀನ್ ಕಲರ್ 4 ಹಾಕಿದ್ವಿ. ನಾನು ಇದು ನನ್ನ ವಾಯ್ಸ್ ನೋಡೇ ತಿಳ್ಕೊಬೋದು, ಅಷ್ಟು ಜನ ಬಂದು ಮಾತಾಡಿ ಮಾತಾಡಿ ಹಾಳಾಗೋಗಿದ್ದು.
ಸೊ thanks to Ayushya Mandalam sir.
ತುಂಬ thanks to Ayushya Mandalam sir, ನಮಗೆ ತುಂಬ ಉಪಯೋಗಕ್ಕೆ ಬಂತು. ನಮಗೀಗೆ ನಮಗೆ ಕಲಿಸ್ತಾನೆ ಇರಿ ವಿದ್ಯೆಗಳು.
ಇನ್ನೂ ಕಲಿಯೋದಿದೆ.
ನೀವು ಮಾಡಿದ ಕೋರ್ಸ್ಗಳನ್ನೆಲ್ಲ ನಾವು ತಗೋತೀವಿ. Thank you so much sir.
Thank you so much.
ನಿಮಗೂ ಆಲ್ the best, ಮಹಿಳೆಯರಿಗೂ
ಇನ್ನಾದ್ರೂ ಹೇಳ್ತಾರ ಬುಕ್ ಬಗ್ಗೆ?
Thank you so much.
All the best.
Book ಬಗ್ಗೆ ಹೇಳ್ತಾರ?
ಹಾಂ, ಅದಕ್ಕೋಸ್ಕರ ಈ ವಿಡಿಯೋ ಎಷ್ಟು ಜನಕ್ಕೆ ರೀಚ್ ಆಗುತ್ತೋ ಅವರೆಲ್ಲರೂ ಪುಸ್ತಕನ ನಾವು ಲಾಂಚ್ ಮಾಡಿದ್ದೀವಿ, ಡ್ರಗ್ಲೆಸ್ ಕಿಂಗ್ಡಮ್ ಅಂತ. ಆ ಪುಸ್ತಕದಲ್ಲಿ ಈ ರೀತಿಯ ಬಹಳಷ್ಟು ರೆಮಿಡಿಗಳು ಮತ್ತು ಪ್ರೋಟೋಕಾಲ್ಗಳು ಮೆನ್ಷನ್ ಆಗಿದೆ. ಹಾಗಾಗಿ ಅದನ್ನು ಒಂದು ಪುಸ್ತಕನ ತೊಗೊಂಡ್ರೆ ಸಾಕು, ನಿಮ್ಮ ಆರೋಗ್ಯದ ಸಮಸ್ಯೆ ಇರಬಹುದು, ಯಾವುದೇ ಸಮಸ್ಯೆ ಇರಬಹುದು. ಇದು ಫಸ್ಟ್ ಎಡಿಷನ್ ಅಷ್ಟೇ. ಈ ಥರ ಇನ್ನೂ ಒಂದು 4 ಎಡಿಷನ್ಸ್ ಬರ್ತದೆ. ಎಲ್ಲದರಲ್ಲೂ ವಾಸ್ತು ಮತ್ತು ಕಲರ್ ನ್ಯೂಮರಾಲಜಿ ಎಲ್ಲನೂ ಕವರ್ ಆಗುತ್ತೆ. ಒನ್ ಬೈ ಒನ್ ಪ್ರತಿಯೊಂದು ಪುಸ್ತಕನ ತಗೊಳ್ಳಿ. ಆರೋಗ್ಯ ಸಮಸ್ಯೆ, ವಾಸ್ತು ಸಮಸ್ಯೆ, ನಿಮ್ಮ Business, ಫೈನಾನ್ಷಿಯಲ್ ತೊಂದರೆಗಳು ಎಲ್ಲನ ನೀವು ಕರೆಕ್ಷನ್ ಮಾಡ್ಕೊಳ್ಬಹುದು. ಪರಿಹಾರ ನಿಮ್ಮ ಕೈನಲ್ಲೇ ಸಿಗುತ್ತೆ.
ಇದನ್ನು ಆರ್ಡರ್ ಮಾಡಲಿಕ್ಕೆ
Ayushyamandalam.shop.
Ayushyamandalam.shop ಹೋದರೆ.
Ayushyamandalam.shop ಹೋಗ್ಬೋದು, ಇಲ್ಲ ಬಾರ್ಕೋಡ್ ಸ್ಕ್ಯಾನ್ ಮಾಡ್ಕೊಳ್ಳಿ, ನಿಮಗೆ ವೆಬ್ಸೈಟಲ್ಲಿ ಬರುತ್ತೆ. ಇದು ಫಸ್ಟ್ ಎಡಿಷನು, ಇನ್ನೂ ತುಂಬ ಎಡಿಷನ್ಗಳಿದೆ. ಇದು ಪ್ರೈಸ್ ಬಂದ್ಬಿಟ್ಟು ಈಗ ಕರೆಂಟ್ ಇರೋದು 1599 ಇದೆ. ಮುಂದೆ ಪ್ರೈಸ್ ಜಾಸ್ತಿ ಆಗ್ಬೋದು. ಇದ್ರದ್ದು ಇನ್ನು ಏಳು ಲ್ಯಾಂಗ್ವೇಜಲ್ಲಿ ಬರ್ತಾ ಇದೆ, ಇನ್ಕ್ಲೂಡಿಂಗ್ ರಷ್ಯನ್ ಲ್ಯಾಂಗ್ವೇಜು. ಸೊ ಅದನ್ನು ಮುಂದೆ ಅಪ್ಡೇಟ್ ಮಾಡ್ತೇವೆ. ಫಸ್ಟ್ ಕನ್ನಡಿಗೋಸ್ಕರ ಕನ್ನಡದಲ್ಲಿ ಬಿಡ್ತಾ ಇದ್ದೇವೆ, ಮಿಸ್ ಮಾಡ್ಕೋಬೇಡಿ. ಧನ್ಯವಾದ.
Okay madam.